ಮುಖ್ಯವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ಒಂದು ಈಶ್ವರ್ ಖಂಡ್ರೆಯವರ ಹೇಳಿಕೆ ಏನು ಹೇಳಿದ್ರೆ, ಇವತ್ತು ಹದಿನೈದನೇ ಇಸುವಿಯಿಂದ ಮೇ ಈಚೆಗೆ ಇರುವಂಥ ಒತ್ತುವರಿನ ಕೂಡಲೇ ತೆರವು ಮಾಡ್ಬೇಕಂತ ಒಂದು ಸ್ಟೇಟ್ಮೆಂಟನ್ನು ಏನು ಕೊಟ್ಟರು, ಇವತ್ತು ರೈತರಲ್ಲಿ ಗೊಂದಲವನ್ನು ಉಂಟಾಗಿದೆ. ಈ ಗೊಂದಲ ಇವತ್ತು ರೈತರಿಗೆ ಆತಂಕ ಆಗಿದೆ. ಆದರೆ ಇವತ್ತು ಇವೆಲ್ಲ ವಿಚಾರಕ್ಕೋಸ್ಕರ ನಮ್ಮ ಎಮ್ ಎಲ್ ಎ ಅವರು ಸಿದ್ದರಾಮಯ್ಯನ ಮನೆಯವರಿಗೆ ಎಲ್ಲರನ್ನೂ ನಿಯೋಗ ಕರ್ಕೊಂಡೋಗಿ ಮಿನಿ ಜಾರ್ಜ್ ಸಾಹೇಬರು, ಆಮೇಲೆ ಈಶ್ವರ್ ಖಂಡೆ ಖಂಡ್ರೆ, ಕಿಮ್ಮನೆ ರತ್ನಾಕರ್ ಅವರು, ಆಮೇಲೆ ಜಯಪ್ರಕಾಶ್ ಹೆಗಡೆಯವರ ನೇತೃತ್ವದಲ್ಲಿ ಸಿ ಎಮ್ ಮನೆಯಲ್ಲಿ ಸಭೆ ನಡೆಸಿ ನನಗೆ ಫೋನ್ ಮಾಡಿ ತಿಳಿಸಿರ್ತಾರೆ. ಯಾವುದೇ ಭಯಪಡುವ ಆತಂಕ ಏನಿಲ್ಲ. ಇವತ್ತು ಈಶ್ವರ್ ಖಂಡ್ರೆ ಅವರು ಫಾರೆಸ್ಟ್ ಮಿನಿಸ್ಟ್ರು. ಇವತ್ತು ರೆವಿನ್ಯೂ ಮಿನಿಸ್ಟ್ರು ಯಾವುದೇ ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ರೆವಿನ್ಯೂ ಮಿನಿಸ್ಟ್ರ್ ಏನಾಗಿದೆ, ಮೊನ್ನೆ ಕೊಪ್ಪಕ್ಕೆ ಬಂದು ಹೋಗಿದ್ದಾರೆ. ಕೊಪ್ಪಕ್ಕೆ ಬಂದು ಹೋದರೂ ಅವರು ಯಾವುದೇ ಒತ್ತುವರಿಯ ವಿಚಾರವಾಗಿ ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ಇವತ್ತು ಅವರು ತಿಳಿಸಿದಂತೆ ಇವತ್ತು ಸೆವೆಂಟೀನು ಏನಿದೆ, ಆ ಸೆವೆಂಟೀನಲ್ಲಿ ಒತ್ತುವರಿ ಮಾಡಿದ್ದು, ಕೋರ್ಟಲ್ಲಿರುವಂಥ ಒತ್ತುವರಿ ಪ್ರಕರಣಗಳು ಇಂಥದ್ದು ಬಗ್ಗೆ ಅವರು ಮಾತಾಡಿದರ ವಿನಃ ಇವತ್ತು ಈ ಶೃಂಗೇರಿ ತಾಲೂಕಿನಲ್ಲಿ ರೆವಿನ್ಯೂ ಅಲ್ಲಿ ಅಥವಾ ಫೋರ್ ಒನ್ನಲ್ಲಿ ಒತ್ತುವರಿ ಮಾಡಿದ್ದು ಯಾವುದೇ ಕಾರಣಕ್ಕೂ ಅದು ಕುಲ್ಲ ಆಗೋದಿಲ್ಲ ಅನ್ನುವ ಒಂದು ಉದ್ದೇಶವನ್ನು ಅವರು ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜಂಟಿ ಸರ್ವೆ ಘೋಷಣೆ ಮಾಡಿದ್ದಾರೆ. ಜಂಟಿ ಸರ್ವೆ ಆಗ್ದೇ ರೆವಿನ್ಯೂ ಯಾವುದು, ಫೋರ್ ಒನ್ ಯಾವುದು ಅನ್ನೋದು, ಸೆವೆಂಟೀನ್ ಯಾವುದು ಅನ್ನೋದು ಗೊತ್ತಾಗ್ದೇ, ಸೆವೆಂಟೀನ್ ಗೊತ್ತಾಗಿದೆ ಈಗ ಗೊತ್ತಾಗ್ದೇ ಈ ಕುಲ್ಲ ಮಾಡುವ ಪ್ರಕ್ರಿಯೆಯೇ ಇಲ್ಲ. ಇವತ್ತು ಫಾರೆಸ್ಟ್ ಮಿನಿಸ್ಟ್ರು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದು ರಿಸರ್ವ್ ಫಾರೆಸ್ಟು, ಆಮೇಲೆ ನ್ಯಾಷನಲ್ ಪಾರ್ಕ್ ಅಂತ ವಿಚಾರಗಳ ಹೊರತು ಹೊರತುಪಡಿಸಿ ಸ ಇನ್ನು ಫೋರ್ ಒನ್ನು ರಾಜ್ಯ ಸರ್ಕಾರದಲ್ಲಿ ಹಂತದಲ್ಲೇ ಇರೋದ್ರಿಂದ ಈ ವಿಚಾರವಾಗಿ ಯಾವುದೇ ಹೇಳಿಕೆ ನಾವು ಕೊಟ್ಟಿಲ್ಲ ಅನ್ನುವ ಒಂದು ಮಾತನ್ನು ಹೇಳಿದ್ದಾರೆ ಅನ್ನೋದನ್ನು ನಮ್ಗೆ ಶಾಸಕರು ಹೇಳಿದ್ದಾರೆ. ನನಗೂ ಅನಿಸ್ತದೆ, ಇವತ್ತು ಯಾವುದೇ ದೃಷ್ಟಿಲಾಗಿರಲಿ ರೈತರು ಮಾಡಿದ ಒತ್ತುವರಿಯನ್ನು ಏನು ಕುಲ್ಲ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವು ಬ್ಲಾಕ್ Congress ವತಿಯಿಂದ ನಾವು ಹಿಂದೆ ಸುಮಾರಷ್ಟು ಹೋರಾಟಗಳನ್ನು ಮಾಡ್ಕೊಂಬಂದಿದ್ದೀವಿ. ನಾವು ಖಂಡಿತವಾಗಿಯೂ ರೈತರ ಪರವಾಗಿ ನಿಲ್ತೀವಿ. ಇವತ್ತು ಫೋರ್ ಒನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಾವು ಅದ್ರ ರೈತರ ಪರವಾಗಿ ನಿಲ್ತಿದ್ದೀವಿ. ನಾನು ಆಗಾಗಲೇ ಹೇಳಿದೆ, ನಮ್ಮ ಒಂದು ಸಬ್ಜೆಕ್ಟನ್ನು ನಾವೆಲ್ಲರೂ ಗಮನ ಹರಿಸ್ಬೇಕು. ಏನು ಅಂತ ಹೇಳಿದ್ರೆ, ಇವತ್ತು ಅಡಿಕೆ ಏನು ಸಂಪೂರ್ಣವಾಗಿ ಸರ್ವನಾಶ ಆಗಿದೆ. ಇವತ್ತು ಇವತ್ತು ಅರ್ಧ ಎಕರೆಯಲ್ಲಿ ಬೆಳೆ ಬೆಳಿತಿದ್ವು ನಾವು ಅಡಿಕೆನ, ಅವತ್ತು ನಮಗೆ ಸಮಸ್ಯೆ ಇರಲಿಲ್ಲ. ಇವತ್ತು ಕಾಫಿಗೆ ನಾವು ಕಾಳುಮೆಣಸಿಗೆ ಹೋದಂಥ ಸಂದರ್ಭದಲ್ಲಿ, ಅಡಿಕೆ ನಾಶ ಆದಂಥ ಸಂದರ್ಭದಲ್ಲಿ ಇವತ್ತು ಪ್ಲಾಂಟೇಷನ್ ಕ್ರಾಪು ನೀವು ಅರ್ಧ ಎಕರೆಯಲ್ಲಿ ಯಾರೂ ಜೀವನ ಮಾಡೋಕ್ಕಾಗಲ್ಲ. ಇದಕ್ಕೆ ಮಿನಿಮಮ್ ಐದರಿಂದ ಹತ್ತು ಎಕರೆ ಜಾಗಗಳು ಬೇಕು. ಈ ಉದ್ದೇಶದಿಂದ ಇವತ್ತು ಹತ್ತು ಎಕರೆ ಇರುವ ವರೆಗೆ ಒತ್ತುವರಿಯನ್ನು ಕುಲ್ಲ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇಪ್ಪತ್ತೈದು ಎಕರೆವರೆಗೆ ಒತ್ತುವರಿ ಮಾಡಿದವರನ್ನು ಲೀಸಿಗೆ ಕೊಡುವ ಅಪ್ಲಿಕೇಶನನ್ನು ತಾಲೂಕು ಆಫೀಸಲ್ಲಿ ಇವತ್ತು ಕಾಲ್ ಮಾಡಿದ್ದಾರೆ. ಹಾಗಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಶೃಂಗೇರಿ ತಾಲೂಕನ್ನೇ ಜಂಟಿ ಸರ್ವೆ ಫಸ್ಟ್ ಆಗುತ್ತೆ. ಜಂಟಿ ಸರ್ವೆ ಮೊನ್ನೆ ಡಿ ಸಿ ಅವರು ಕಟಾರಿ ಅವರು ಬಂದಾಗ ಮತ್ತು ಡಿ ಸಿ ಅವರು ಇಲ್ಲಿ ಶೃಂಗೇರಿಯಲ್ಲಿ ಶಾಸಕರ ನೇತೃತ್ವದಲ್ಲಿ ಒಂದು ಸಣ್ಣಕ್ಕೊಂದು ಸಭೆ ಆಯಿತು. ಅವತ್ತು ಪ್ರಪ್ರಥಮವಾಗಿ ನಮ್ಮ ಎ ಡಿ ಸಿ ಅವರು ಕನಕರೆಡ್ಡಿ ಹೇಳಿರೋದು, ಪ್ರಪ್ರಥಮವಾಗಿ ಶೃಂಗೇರಿ ತಾಲೂಕನ್ನು ನಾವು ಜಂಟಿ ಸರ್ವೆಗೆ ತೊಗೊಂಡಿದ್ದೀವಿ ಅಂತ. ಜಂಟಿ ಸರ್ವೆ ಆದರೆ ಇದನ್ನು ಹಾಗಾದ್ರಿಂದ ಅದು ಆಗುವವರೆಗೂ ಯಾವ ರೈತರು ಆತಂಕ ಪಡಬೇಕಾಗಿದ್ದಿಲ್ಲ. ಹಾಗಾಗಿ ಅದನ್ನು ಇವತ್ತು ಅದೆಲ್ಲ ಆಗಿ ನಂತರ ಅದ್ರ ಮೇಲೆ ಇವತ್ತು ಈಶ್ವರ್ ಖಂಡ್ರೆ ಅವರು ಮುಖ್ಯಮಂತ್ರಿಯವರು ಬ ಭರವಸೆ ನೀಡಿದರು. ಸೆವೆಂಟೀನಲ್ಲೂ ಸಹ ಸೆವೆಂಟೀನು ಮತ್ತು ರಿಸರ್ವ್ ಫಾರೆಸ್ಟಲ್ಲೂ ಮೂರು ಎಕರೆ ಹೊರಗಿನ ಒತ್ತುವರಿದಾರನ ಯಾವುದೇ ಕಾರಣಕ್ಕೂ ಕುಲ್ಲ ಮಾಡಬೇಡಿ ಅನ್ನೋ ಅನ್ನೋ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಕಾಫಿ ಗಿಡನೂ ಕಡಿಬಾರ್ದು, ಅದನ್ನು ನೀವು ಬೌಂಡ್ರಿ ಮಾಡ್ಕೊಳ್ಳಿ, ಕಾಫಿ ಗಿಡನ್ನು ಕಡಿಬಾರ್ದು ಅನ್ನೋದು ಇನ್ಸ್ಟ್ರಕ್ಷನ್ನು ಕಡಾಖಂಡಿತವಾಗಿ ಹೇಳಿ ಇವತ್ತು ಸಭೆಯಲ್ಲಿ ಹೇಳಿದ್ದಾರೆ ಇವತ್ತು. ಹಾಗಾಗಿ ಮುಂದಿನ ಇಪ್ಪತ್ತೈದನೇ ತಾರೀಕು ರೈತರ ಆತಂಕ ಏನಿದೆಯಾ ಅದನ್ನೆಲ್ಲ ಮನಗಂಡು ಇಪ್ಪತ್ತೈದನೇ ತಾರೀಕು ಇವತ್ತು ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ ಶೃಂಗೇರಿಯಲ್ಲಿ ಗೌರಿಶಂಕರ್ ಸಭಾಂಗಣದಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡ್ತೀವಿ ಅಂತೇಳಿ ಶಾಸಕರು ಹೇಳಿದ್ದಾರೆ. ಅವತ್ತು ಈ ಶೃಂಗೇರಿ ತಾಲೂಕಿನ ಮತ್ತು ಎಲ್ಲ ರೈತ ಬಾಂಧವರು ಅದಕ್ಕೆ ಭಾಗವಹಿಸಿದರೆ ನಿಮಗೆ ಸಂಪೂರ್ಣ ಅಲ್ಲಿಯ ವಿವರಗಳು ಸಿಗ್ತವೆ. ಇವತ್ತು ಡಿ ಎಫ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇನ್ನೂರ ಎಂಬತ್ತಾರು ಪ್ರಕರಣಗಳು ಮಾತ್ರ ಇರೋದು ನಮ್ಮಲ್ಲಿ, ಅದು ಸೆವೆಂಟೀನಲ್ಲಿ ಮತ್ತು ಫೋರ್ನಲ್ಲಿ. ಏನು ಕೋರ್ಟಲ್ಲಿದೆಯಾ ಇವತ್ತು ಆ ಪ್ರಕರಣಗಳು ಇವತ್ತು ಮುಖ್ಯವಾಗಿ ನಡೆಯುತ್ತದೆ ಅನ್ನೋದನ್ನು. ಹಾಗಾದ್ರಿಂದ ರೈತರ ಪರವಾಗಿ ನಾವಂತೂ ಸದಾ ನಿಲ್ತೀವಿ. ಯಾರದೇ ಒತ್ತುವರಿ ಕುಲ್ಲ ಮಾಡೋಕ್ಕೆ ಬಂದ್ರೂ ನಾವು Congress ಪಕ್ಷದ ವತಿಯಿಂದ ನಾವು ಅದನ್ನು ಬದಿಗಿಟ್ಟು, Congress ಪಕ್ಷ ಅನ್ನೋದನ್ನು ಬದಿಗಿಟ್ಟು ರೈತರು ಅನ್ನೋ ದೃಷ್ಟಿಯಿಂದ ನಾನು ಒಬ್ಬ ರೈತರಾಗಿ ನಾವಿಲ್ಲ ಎಲ್ಲರೂ ಸೇರಿ ರೈತರು ಅವ್ರ ಬೆನ್ನೆಲುಬಾಗಿ ನಿಲ್ತೀವಿ ಅಂತ ಹೇಳ್ತಾ ನಿಮ್ಮ ಮಾಧ್ಯಮದ ಮೂಲಕ ನಾವು ಇವತ್ತು ತಿಳಿದಕ್ಕೆ ಇಚ್ಛೆಪಡ್ತೀವಿ.
ಸರ್, ನಾಡ್ದು ಹದಿನೇಳನೇ ತಾರೀಕು ಶೃಂಗೇರಿ ಕ್ಷೇತ್ರ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇದಕ್ಕೆ ನೀವು ನಿಮ್ಮ Congress
ಇಲ್ಲ, ನಾವು ಶೃಂಗೇರಿ ಕ್ಷೇತ್ರ ಬಂದ್ ಮಾಡೋದರಲ್ಲಿ ಇವತ್ತು ರೈತ ಪರವಾದ ನಿಲುವನ್ನು ನಾವು ಹೊಂದಿರೋದ್ರಿಂದ ಇವತ್ತು ಸಣ್ಣ ಮತ್ತು ಅತಿ ಸಣ್ಣ ರೈತರ ಪರವಾಗಿ ನಾವು ನಿಲ್ಲೋದು ಅದರಿಂದ ಯಾವುದೇ ಕಾರಣಕ್ಕೂ ನಾವು ಅದರಲ್ಲಿ ಭಾಗವಹಿಸ್ತೀವಿ. ಯಾರಿಗೂ ಎಲ್ಲರೂ ಭಾಗವಹಿಸಿ ಒಂದು ಹೋರಾಟ ಅದು ಪಕ್ಷಾತೀತವಾಗಿರಬೇಕು. ಇವತ್ತು ಯಾವುದೋ ರಾಜ್ಯ ಸರ್ಕಾರದ ಅಧೀನದಲ್ಲಿ ಯಾವುದೋ ಪೌರ ಬರಲ್ಲ, ಇವತ್ತೆಲ್ಲ ಕೇಂದ್ರ ಸರ್ಕಾರದ ಅಧೀನದಲ್ಲೇ ಬರುವಂಥದ್ದು. ಇವತ್ತು ನ್ಯಾಷನಲ್ ಪಾರ್ಕು, ಆಮೇಲೆ ರಿಸರ್ವ್ ಫಾರೆಸ್ಟ್ಗಳು, ಈಗ ಫೋರ್ ಒನ್ ಆಗಿನ ಫೋರನ್ನು ಸಹ ಅವರಿಗೆ ಹ್ಯಾಂಡ್ ಓವರ್ ಆಗ್ತಾ ಇರೋದು. ಈಗ ಸೊಪ್ಪಿನ ಬೆಟ್ಟ ಇವು ಸಹ ಕೇಂದ್ರ ಸರ್ಕಾರದ ಇದರೊಳಗಿರೋದು. ಹಾಗಾಗಿ ಇವತ್ತು ನಮಗೆ ನಾನೊಂದು ಸ್ವಾಗತ ಬಯಸ್ತೀನಿ ಈಶ್ವರ್ ಖಂಡ್ರೆ ಅವರಿಗೆ. ಇವತ್ತು ಏನು ರಿಸರ್ವ್ ಫಾರೆಸ್ಟು ಮತ್ತು ಸೆಂಟ್ರಲ್ ಆ್ಯಕ್ಟು ಫಾರೆಸ್ಟು ಇದರಲ್ಲಿ ಏನು ಒತ್ತುವರಿ ಮಾಡಿದಾರೆ? ಎಪ್ಪತ್ತೈದು ವರ್ಷ ತಲಾಂತರದ ಏನು ಐದು ಐದು ಆರು ಅಧಿನಿಯಮ, ಇದು ಟ್ರೈಬಲ್ ಆ್ಯಕ್ಟು, ಅದಕ್ಕೆ ತಿದ್ದುಪಡಿ ಮಾಡಿ ಎಪ್ಪತ್ತೈದು ವರ್ಷದ ಇದನ್ನು ದಾಖಲಾತಿಗಳನ್ನು ಇಪ್ಪತ್ತೈದು ವರ್ಷದ ದಾಖಲಾತಿ ಇಳಿಸಬೇಕು ಅಂತ ಇದೇ ಈಶ್ವರ್ ಖಂಡ್ರೆಯವರು ಈಗೇನು ಆಪಾದನೆ ಗುರಿಯಾಗಿದ್ದಾರೋ ಇದೇ ಈಶ್ವರ ಈಶ್ವರ್ ಖಂಡ್ರೆ ಅವರು ಕೇಂದ್ರ ಸರ್ಕಾರಕ್ಕೆ ರೆಜುಲೇಷನ್ ಮಾಡಿ ಅವರು ಕಳಿಸಿದ್ದಾರೆ. ಇವತ್ತು ಇಲ್ಲಿಯ ಸಂಸದರು, ಇಲ್ಲಿರುವ ಜನಪ್ರತಿನಿಧಿಗಳು ಇದನ್ನು ನಾವು ಸಹ ಇವತ್ತು ಕೇಂದ್ರ ಸರ್ಕಾರಕ್ಕೆ ಅದನ್ನು ಎಲ್ಲರೂ ಸೇರಿ ಒತ್ತಡ ತರೋಣ ಅಂತ ಹೇಳಿ ಹೇಳ್ತೀವಿ ನಾವು ಅದ್ರ ಬಗ್ಗೆನೂ.